ಮತ್ತು ಎಲ್ಲರೂ ಮಾಲಾರು ಅವರಿಗೆ ಸ್ವಾಗತವನ್ನ ಮತ್ತು ಮಾಡುತ್ತಾ ಅವರಿಗೆ ಸ್ವಾಗತವನ್ನ ಸ್ವಾಗತವನ್ನ ಮಾಡ್ತಾ ಇದ್ದೇವೆ. ಅವರಿಗೆ ಹೃದಯಪೂರ್ವಕ ಸ್ವಾಗತ ಸುಸ್ವಾಗತ. ಅದೇ ರೀತಿಯಾಗಿ ನಮ್ಮ ಜಿಲ್ಲಾ ಪಂಚಾಯತಿಯ ಮಾಜಿ ಸದಸ್ಯರಾದಂಥ ನಿಂಗಪ್ಪಣ್ಣ ಅರಿಕೇರಿ ಇವರಿಗೆ ರಶೀದ್ ಕಿಲ್ಲದಾರ್ ಇವರಿಂದ ಮಾಲಾರ್ಪಣೆ ಮಾಡುವುದಕ್ಕೆ ಈ ನಾಟಕಕ್ಕೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ನಮ್ಮೂರ ಕಾಯ ದೊರೆಯೇ ನಿನಗೆ ನಿನ್ನ ಮಮಕಾರ, ಕಣ್ಣೀರ ವರ್ಷ ಪ್ರಭುವೇ ನಿನಗೆ ಹಾದಿವಿ ಜೊತೆಗಾರ. ಸಾವಿರ ಜನ್ಮ ಬಂದಾಗೂ ಸಾಕುವ ನಾಯಕ ನೀನಾಗು, ನಿನಗುಂಟು ನಾನಾ ವೇಷ, ನಿನ್ನ ಮಾತೆಗುಂಟ ದೋಷ.
ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ವನ್ನಾಯಕ್ ಪಾಟೀಲ್ ಇವರಿಗೆ ಮಹಾದೇವ ಮಕ್ಕಳಿಗೆರೆ ಇವರಿಂದ ಮಾಲಾರ್ಪಣೆ ಮಾಡುವ ಜೊತೆಗೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ,
ನಮ್ಮ ಊರಿನ ಮುಖಂಡರಾದಂಥ ರವಿ ಗೌಡ್ರ ಪಾಟೀಲ್ ಇವರಿಗೆ ಶಿವಲಿಂಗ ಹೋಳಿ ಇವರಿಂದ ಮಾಲಾರ್ಪಣೆ ಮಾಡುವ ಜೊತೆಗೆ ಈ ನಾಟಕಕ್ಕೆ ಸ್ವಾಗತ ಸುಸ್ವಾಗತ.
ವೀರ ಧೀರ ಕರುನಾಡ ನಮ್ಮನು ಶಾಂತಿ ಮಂತ್ರ ಪಾಡಿದ ವೀರ ಧೀರರು.
ನಮ್ಮ ಗ್ರಾಮದ ಯುವ ಮುಖಂಡರಾದಂಥ ರಾಮಸಿದ್ದಪ್ಪ ಕಡ್ಬಿ ಇವರಿಗೆ ಬಸವರಾಜ್ ಪಾಟೀಲ್ ಇವರಿಂದ ಮಾಲಾರ್ಪಣೆ ಮಾಡುವ ಜೊತೆಗೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಎಡವಿದ ಜನರು ಕೆಡವಿದ ಜನರು ಅರಿಯದ ಸತ್ಯವ ತೆರವಿದ
ಹಾಗೆ ಬಸಪ್ಪಣ್ಣ ರಾಮಡು ರಾಮದುರ್ಗ್ ಇವರಿಗೆ ಶಿವಲಿಂಗ ಹೋಳಿ ಇವರಿಂದ ಮಾಲಾರ್ಪಣೆ ಮಾಡುವ ಜೊತೆಗೆ ಈ ನಾಟಕಕ್ಕೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ತಪ್ಪು ಒಪ್ಪೇವ ಎಡವಿದ ಜನರು, ತಪ್ಪು ಒಪ್ಪೇವ.
ಸಂತೋಷ್ ಸಂತೋಷ್ ದೇಸಾಯಿ ಅವರಿಗೆ ವಾಲ್ಮೀಕಿ ನಾಯಕ್ ಇವರಿಂದ ಮಾಲಾರ್ಪಣೆ ಮಾಡುವ ಜೊತೆಗೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಶಾಂತಿಯ ಪಡೆಯಲು ನಡೆಯಿದರು ಭಯಭಕ್ತಿಯ ಶಕ್ತಿಯ
ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದಂಥ ದಾದಾಪೀರನ್ನ ಕಿಲ್ಲೆದಾರ್ ಇವರಿಗೆ ಮಹಾದೇವ್ ಕೆಳಗೇರಿ ಮಹಾದೇವ್ ಮಕ್ಕಳಿಗೇರಿ ಇವರಿಂದ ಮಾಲಾರ್ಪಣೆ ಮಾಡುವ ಜೊತೆಗೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಸುಖವನ್ನೇ ನೀಡಲು ನಾನು ರಾಘವೇಂದ್ರ.
ನಮ್ಮ ಗ್ರಾಮದ ಹಿರಿಯರಾದಂಥ ಸತನಾಯಕ್ ನಾಯಕ್ ಇವರಿಗೆ ದಿಲಾವರ್ ಮುರುಗಿ ಅವರಿಂದ ಮಾಲಾರ್ಪಣೆ ಮಾಡುವ ಜೊತೆಗೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಮುನ್ನ ಮಾಡಿದ ಪಾಪ ಯಾರನಾದರೂ ರಾಘವೇಂದ್ರ.
ಕಲ್ಲಪ್ಪ ಸಿದ್ದಪ್ಪ ದಂಡಾಪುರಿ ಅವರಿಗೆ ಬಟ್ಟಂಗಿ ಅವರಿಂದ ಮಾಲಾರ್ಪಣೆ ಮಾಡುವ ಜೊತೆಗೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ.
ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಹನುಮಂತಣ್ಣ ದೊಡ್ಡಣ್ಣರಿಯವರಿಗೆ ತಳವಾರ್ ಇವರಿಂದ ಮಾಲಾರ್ಪಣೆ ಮಾಡುವ ಜೊತೆಗೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಗಾನವೀತ ಬಡಿ ಕಠಿಣ, ಗಾನವೀತ ಬಡಿ ಕಠಿಣ.
ಮಾಂತೇಶ್ ಮಾಂತೇಶ್ ಕೂಗುನೂರ್ ಇವರಿಗೆ ಮಾಲಾರ್ಪಣೆ ಮಾಡುವ ಜೊತೆಗೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಗುರು ಚರಣಾಸಿ ಶರಣ, ಗುರು ಚರಣಾಸಿ ಶರಣ, ಭಗವ ಮಹಾದೇವ.
ಮಾಂತೇಶ್ ನಾಯ್ಕ್ ಇವರಿಗೆ ಹೋಳಿಯವರಿಂದ ಮಾಲಾರ್ಪಣೆ.
ತುಜಾರಿ ತು ಗಾನವೀತ ಬಡಿ ಕಠಿಣ, ಗಾನವೀತ ಬಡಿ ಕಠಿಣ, ಗಾನವೀತ ಬಡಿ ಕಠಿಣ, ಬಡಿ ಕಠಿಣ, ಬಡಿ.
ಮಲ್ ಮಲ್ಲಪ್ಪ ನಾಯ್ಕ್ ಇವರಿಗೆ ದಿಲಾವರ್ ಮುರ್ಗಿ ಅವರಿಂದ ಮಾಲಾರ್ಪಣೆ ಮಾಡುವ ಜೊತೆಗೆ ಈ ನಾಟಕಕ್ಕೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಮುಗಿಲಾಗುವೆ, ಹನಿಯಾಗುವೆ, ಮಳೆಯಾಗಿ ಹೊಳೆಯಾಗಿ ಹರಿದಾಡುವೆ, ನಿತ್ಯ ನಲಿದಾಡುವೆ.
ಜಾತ್ರಾ ಕಮಿಟಿಯ ಸದಸ್ಯರಾದಂಥ ಭೀಮಪ್ಪ ಸೋಮಟ್ಟಿ ಅವರಿಗೆ ದಿಲಾವರ್ ಮುರ್ಗಿ ಅವರಿಂದ ಮಾಲಾರ್ಪಣೆ ಮಾಡುವ ಜೊತೆಗೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಉಸಿರಾಗುವೆ, ಹಸಿರಾಗುವೆ,
ಮಾಯಪ್ಪಣ್ಣ ಡೆಂಗಿ ಪೂಜಾರಿ ಅವರಿಗೆ ರಾಮಸಿದ್ದಪ್ಪ ಪಾಟೀಲ್ ಇವರಿಂದ ಮಾಲಾರ್ಪಣೆ ಮಾಡುವ ಜೊತೆಗೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಬರನಿಗೆ ತಂಪಾಗಿ ಕಡಲಾಗುವೆ, ಅಲ್ಲೇ ಅಲೆಯಾಗುವೆ, ಎಲ್ಲರ ಕಡುಪಾಪನ ಕೈಯಲ್ಲಿ ಕೊಂಡೊಯ್ಯುವ ತಾಗದ.
ಗ್ರಾಮ ದೇವತೆಯ ಕಮಿಟಿಯ ಸದಸ್ಯರಾದಂಥ ಪ್ರಕಾಶಣ್ಣ ಕಿರ್ಗಿ ಅವರಿಗೆ ರಶೀದ್ ಕಿಲದಾರಿ ಅವರಿಂದ ಮಾಲಾರ್ಪಣೆ ಮಾಡುವ ಜೊತೆಗೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಜನ್ಮ ನೀಡುತ್ತಾನೆ ನಮ್ಮ ತಾಯಿ, ಅನ್ನ ನೀಡುತ್ತಾಳೆ ಭೂಮಿ ತಾಯಿ.
ಗ್ರಾಮದೇವರ ಕಮಿಟಿಯ ಸದಸ್ಯ ಇನ್ನೊಬ್ಬರ ಸದಸ್ಯರಂತ ಬಸಲಿಂಗಪ್ಪನ ಬಶೆಟ್ಟಿ ಅವರಿಗೆ ಬಸ್ ರಾಜು ಉದ್ದಾನಾಕಿ ಅವರಿಂದ ಮಾಲಾರ್ಪಣೆ ಮಾಡುವ ಜೊತೆಗೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಮಾತು ಕಲಿಸುತ್ತಾಳೆ ಕನ್ನಡ ತಾಯಿ, ಮಾತು ಕಲಿಸುತ್ತಾಳೆ ಕನ್ನಡ ತಾಯಿ. ಪಾಪ ಕಳೆಯುತ್ತಾಳೆ ಕಾವೇರಿ ತಾಯಿ, ಪಾಪ ಕಳೆಯುತ್ತಾಳೆ ಕಾವೇರಿ.
ಮಲ್ಲಪ್ಪನ ಕಸಳ್ಳಿ ಇವರಿಗೆ ರಾಜು ಉದ್ದಾನಾಕಿ ಅವರಿಂದ ಮಾಲಾರ್ಪಣೆ ಮಾಡುವ ಜೊತೆಗೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಓದಿದರು ಗೀಚಿದರು ಒಲಿಯ ಊದಬೇಕು,
ನೀಲಪ್ಪ ಚಚಡಿ ಅವರಿಗೆ ಹನುಮಂತ ದೊಡ್ಡಣ್ಣವರಿಂದ ಮಾಲಾರ್ಪಣೆ ಮಾಡುವ ಜೊತೆಗೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ತಾಯಿಯಾಗಬೇಕು, ತಾಯಿ ನೆಲದ ಋಣ ತೀರಿಸಲೇಬೇಕು, ತಾಯಿ ಭಾಷೆ ನಿನ್ನ ಮಕ್ಕಳು.
ಶಂಕರ್ ಮಡಿವಾಳ್ ಇವರಿಗೆ ದಿಲಾವರ್ ಮುರ್ಗಿ ಅವರಿಂದ ಮಾಲಾರ್ಪಣೆ ಮಾಡುವ ಜೊತೆಗೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಕಾವೇರಿ ನೀರಲ್ಲಿ ಬೆಳೆ ಬಯಸಬೇಕು, ಜನ್ಮ ನೀಡುತ್ತಾಳೆ ನಮ್ಮ ತಾಯಿ.
ಎಲ್ಲ ಯಲ್ಲಪ್ಪ ಉದ್ದಾನಾಯ್ಕ ಇವರಿಗೆ ಬಸು ಬಸವಣ್ಣ ಇವರಿಂದ ಮಾಲಾರ್ಪಣೆ ಮಾಡುವ ಜೊತೆಗೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಇವರೆಲ್ಲ ಬಲ್ಲ ಕೆಟ್ಟವರು, ಶಿವನಾಮ ಎನಿಸಿಕೊಟ್ಟವರು.
ಅದೇ ರೀತಿಯಾಗಿ ಮುದುಕಪ್ಪ ಹೊಸಮನಿ ಇವರಿಗೆ ಮಹಾದೇವ ಮಕ್ಕಳಿಗರಿಂದ ಮಾಲಾರ್ಪಣೆ ಮಾಡುವ ಜೊತೆಗೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಧರ್ಮವನ್ನು ಇಳಿಸಿಕೊಟ್ಟವರು, ಧರ್ಮವನ್ನು ಇಳಿಸಿಕೊಟ್ಟವರು, ನಿನ್ನ ಮೇಲೆ ನಿಗಾ ಇಟ್ಟವರು, ಇವರೆಲ್ಲ ಬಲ್ಲ ಕೆಟ್ಟವರು, ಶಿವನಾಮ ಎನಿಸಿಕೊಟ್ಟವರು.
ಗ್ರಾಮ ಗ್ರಾಮ ಪಂಚಾಯತಿಯ ಸದಸ್ಯರಾದಂಥ ರಾಜೇಶ್ ಸಾಬ್ ಮುರ್ಗಿ ಅವರಿಗೆ ಬಸವರಾಜ್ ಪಾಟೀಲ್ ಅವರಿಂದ ಮಾಲಾರ್ಪಣೆ ಮಾಡುವ ಜೊತೆಗೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ತಲೆ ಮೇಲೆ ಬೆಂಕಿ ಇಟ್ಟವರು, ಬಾಯಾಗ ನುಂಗಿ ಬಿಟ್ಟವರು, ದೇಶದ ತಾಪದಲ್ಲಿ ಸುಟ್ಟು ಒಳ ಒಳಗೆ ಬಾಧೆ ಪಟ್ಟವರು, ಪರಮಾರ್ಥ
ಹನುಮಂತ್ ಹನುಮಂತ್ ಉದ್ದಾನಾಕಿ ಅವರಿಗೆ ರಶೀದ್ ಕಿಲೆದಾರಿ ಅವರಿಂದ ಮಾಲಾರ್ಪಣೆ ಮಾಡುವ ಜೊತೆಗೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ದೂರ ಮೇಲಾಧಾರ ಈ ಕಲೆಯ ಸಿಂಗಾರ, ಬಂಗಾರ ತೇರೇರಿ ಮೂಡಲ ಸಿಂಧು ದಿನ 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 ಹಸನಾಗಲೇ.
ರಮೇಶ್ ಪಾಟೀಲ್ ಇವರಿಗೆ ವಾಲ್ಮೀಕಿ ನಾಯ್ಕ ಇವರಿಂದ ಮಾಲಾರ್ಪಣೆ ಮಾಡುವ ಜೊತೆಗೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಇಂದಿಗೂ ಜೀವಂತ ಸೆಲೆಯೊಳಗೆ ಸಂಜೀವ ಸರಸರ ಗಂಗೆಯ ಸೀಮ ಕನಕನ ಕನಕರಿ ನೀನೊಮ್ಮೆ ಬಾದಲ್ಲಿ ಹಿತವಾಗಿ ಹಾಡು. ಓ ಆ
ಈಶ್ವರ್ ಪೂಜಾರಿ ಅವರಿಗೆ ಅಶ್ಫಾಕ್ ಮುರ್ಗಿ ಅವರಿಂದ ಮಾಲಾರ್ಪಣೆ ಮಾಡುವ ಜೊತೆಗೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಕೇಳಿಸದ ಕಲ್ಲು ಕಲ್ಲು ಕನ್ನಡ ನುಡಿ, ಕನ್ನಡ ನುಡಿ, ಕಾಣಿಸದು ಹೊನ್ನ ಚರಿತೆಯಲ್ಲಿ ಹಂಪೆಯ ಗುಡಿ, ಹಂಪೆಯ ಗುಡಿ.
ಅಶ್ಫಾಕ್ ಮುರ್ಗಿ ಅವರಿಂದ ಮಾಲಾರ್ಪಣೆ.
ವೈಭವದ ತವರು ಕೇಳುವೆ, ಪ್ರೀತಿಸುವ ಹೃದಯ ಬೇಡುವೆ, ಕೇಳು ನೀನು, ಕೇಳು ನೀನು.
ವಿವೇಕ್ ಯರಗಣಿಗೆ ಇವರಿಗೆ ವಾಲ್ಮೀಕಿ ನಾಯಕ್ ಇವರಿಂದ ಮಾಲಾರ್ಪಣೆ.
ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಿನಲ್ಲಿರುವೆ, ಮರವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ,
ಗೌಡಪ್ಪ ಪಾಟೀಲ್ ಇವರಿಗೆ ರವಿ ರಾಮನಟ್ಟಿ ಇವರಿಂದ ಮಾಲಾರ್ಪಣೆ ಮಾಡುವ ಜೊತೆಗೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಮಗುವಾದರೆ ನಾನು ಕಾವೇರಿ ಮಡಿಲಲ್ಲಿರುವೆ. ಮುದ್ದು ಮುದ್ದು ಕಂದ ಕನ್ನಡದ ಕಂದ ತವರಿಗೆ ಎಂದು ಕೀರ್ತಿಯ ತಂದ, ಮುದ್ದು ಮುದ್ದು ಕಂದ ಕನ್ನಡದ ಕಂದ ತವರಿಗೆ ಎಂದು ಕೀರ್ತಿಯ ತಂದ.
ಮಲ್ಲಪ್ಪ ದೊಡ್ಡನವರಿಗೆ ರವಿ ದಂಡಾಪುರ ಇವರಿಂದ ದೊಡ್ಡ ರವಿ ಉದ್ದಾನಕ್ಕೆ ಇವರಿಂದ ಮಾಲಾರ್ಪಣೆ ಮಾಡುವ ಜೊತೆಗೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಹೂವಾದರೆ ನಾನು ಮೂಕಾಂಬೆಯ ತೋಟದಲ್ಲಿರುವೆ, ಹುಲ್ಲಾದರೆ ನಾನು ಆ
ಯಲ್ಲಪ್ಪ ಚಚಡಿ ಇವರಿಗೆ ರವಿ ಉದ್ದ ಉದ್ದಾನಕ್ಕೆ ಇವರಿಂದ ಮಾಲಾರ್ಪಣೆ ಜೊತೆಗೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಮಳೆಯಾದರೆ ನಾನು ಮಲೆನಾಡಲ್ಲಿ ಮಳೆಯಾದರೆ ನಾನು ಆ ತೋಟದ ಸಿರಿಯಲ್ಲಿ.
ಚಂದ್ರಪ್ಪ ಚಂದ್ರಪ್ಪ ದೊಡ್ಡನವರಿಗೆ ಮಲ್ಲಪ್ಪ ಹೋಳಿ ಇವರಿಂದ ಮಾಲಾರ್ಪಣೆ ಮಾಡುವ ಜೊತೆಗೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಪದವಾದರೆ ನಾನು ಪಂಪನ ಪುಟದಲ್ಲಿ ಮೆರೆವೆ, ಧ್ವನಿಯಾದರೆ ನಾನು ಕೋಗಿಲೆಯ ನುಡಿಯಾದರೆ ನಾನು ಸಿರಿಗನ್ನಡ ನುಡಿಯಾಗಿರುವೆ.
ಬಸಪ್ಪ ದಂಡಾಪುರಿ ಇವರಿಗೆ ದಿಲಾವರ್ ಮುರ್ಗಿ ಅವರಿಂದ ಮಾಲಾರ್ಪಣೆ ಮಾಡುವ ಜೊತೆಗೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಓ ದಾನಯೋಗಿ ಪಂಚಾಕ್ಷರ ಶಿವಯೋಗಿ, ಓ ದಾನಯೋಗಿ.
ಸತ್ಯಪ್ಪಣ್ಣ ದಂಡಾಪುರಿ ಇವರಿಗೆ ದ್ಯಾಮಣ್ಣ ಯರ್ಜೇರಿ ಇವರಿಂದ ಮಾಲಾರ್ಪಣೆ ಮಾಡುವ ಜೊತೆಗೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಗದುಗಿನಲ್ಲಿ ತಪವಗೈದ ಗದುಗಿನಲ್ಲಿ ತಪವಗೈದ
ಬಸವ ಬಸವರಾಜ್ ಬಸವರಾಜ್ ರಾಮನಟ್ಟಿ ಅವರಿಗೆ ಈಶ್ವರಯ್ಯ ಪೂಜಾರಿ ಅವರಿಂದ ಮಾಲಾರ್ಪಣೆ ಮಾಡುವ ಜೊತೆಗೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಕೃಪೆ ತೋರಿ ಕಾಪಾಡ ಹೇ ಸಿದ್ಧರಾಮ, ಕೃಪೆ ತೋರಿ ಕಾಪಾಡ ಹೇ ಸಿದ್ಧರಾಮ. ಹಗಲಿರುಳು ಜಪಿಸುವೆ, ಹಗಲಿರುಳು ಜಪಿಸುವೆ ಗುರುವೇ ನಿನ್ನ ನಾಮ.
ಗ್ರಾಮ ಪಂಚಾಯತ್ ಸದಸ್ಯರಾದಂಥ ರಾಮಸಿದ್ದಪ್ಪ ಪಾಟೀಲ್ ಅವರಿಗೆ ರಮೇಶ್ ಕಸಳ್ಳಿ ಅವರಿಂದ ಮಾಲಾರ್ಪಣೆ ಮಾಡುವ ಜೊತೆಗೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಮತ್ತು ಯುವ ಮುಖಂಡರಾದಂಥ ಸುಭಾಷ್ ರಾಮನಟ್ಟಿ ಅವರಿಗೆ ದಿಲಾವರ ಮುರುಗಿ ಅವರಿಂದ ಮಾಲಾರ್ಪಣೆ ಮಾಡುವ ಜೊತೆಗೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ನಿನ್ನ ಲೀಲೆ ಜಗದಿ ಅಪಾರ, ಕೋಟಿ ಜನಕ್ಕೆ ಮಾಡಿದೆ ಉದ್ಧಾರ, ವೀರ ಶೂರ ಮಾಡಿದೆ ಉದ್ಧಾರ, ವೀರ ಶೂರ.
ಸಿದ್ದರಾಮಪ್ಪ ಪಾಟೀಲ್ ಇವರಿಗೆ ರವಿ ಉದ್ದಾನಾಕಿ ಅವರಿಂದ ಮಾಲಾರ್ಪಣೆ ಮಾಡುವ ಜೊತೆಗೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಮಾಡಿದೆಯಪ್ಪ ನೀ, ಮಾಡಿದೆಯಪ್ಪ ನೀ ಜಗದೋದ್ಧಾರ, ಕೃಪೆ ತೋರಿ ಕಾಪಾಡು ಹೇ ಸಿದ್ಧರಾಮ, ಕೃಪೆ ತೋರಿ ಕಾಪಾಡು ಹೇ ಸಿದ್ಧರಾಮ.
ಯಲ್ಲಪ್ಪ ಕೋನಿನ್ ಇವರಿಗೆ ಬಂಡಿಯವರಿಂದ ಮಾಲಾರ್ಪಣೆ ಮಾಡುವ ಜೊತೆಗೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಜಡಿಯಲ್ಲಿ ಕಟ್ಟಿದ ನದಿ, ತಲೆಯಲ್ಲಿ ಮುಡಿದ ಸಸಿ, ಕಣ್ಣೊಳಗೆ ಉರಿವ ಬೆಂಕಿಯ ಮುಚ್ಚಿಟ್ಟುಕೊಂಡು ನಗುವ ನನ್ನ ಶಿವನ ಕಣ್ಣೀರ. ಅಮ್ಮಮ್ಮ
ಶಿವಲಿ ಶಿವಲಿಂಗ ಹೋಳಿ ಇವರಿಗೆ ಬಸವರಾಜ್ ಪಾಟೀಲ್ ಇವರಿಂದ ಮಾಲಾರ್ಪಣೆ ಮಾಡುವ ಜೊತೆಗೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಅಮ್ಮಮ್ಮ ಅವನ ಮಹಿಮೆಯನ್ನು ನೀವು ಬಲ್ಲಿರ. ಶಂಭೋ ಶಂಕರ ಮಹಾದೇವ, ಶಿವ ಶಂಭೋ ಶಂಕರ ಮಹಾದೇವ, ಶಂಭೋ ಶಂಕರ ಮಹಾದೇವ, ಶಿವ ಶಂಭೋ ಶಂಕರ ಮಹಾದೇವ. ಜಡಿಯಲ್ಲಿ ಕಟ್ಟಿದ ನದಿಯ, ತಲೆಯಲ್ಲಿ ಮುಡಿದ ಸಸಿಯ, ಕಣ್ಣೊಳಗೆ ಉರಿವ ಬೆಂಕಿಯ.
ಈ ನಾಟಕಕ್ಕೆ ಹಗಲಿರುಳು ಶ್ರಮಿಸಿದಂತ ಈ ನಾಟಕದ ಮಾಲೀಕರಾದಂತ ಗೋಪಿ ಹೋಳಿ ಇವರಿಗೆ ಬಸವರಾಜ್ ಪಾಟೀಲ್ ಇವರಿಂದ ಮಾಲಾರ್ಪಣೆ ಮಾಲಾರ್ಪಣೆ.
ಕಟ್ಟಿರುವ ಗುಡಿಯಲ್ಲಿ, ಹುಟ್ಟಿರುವ ಮಡಿಯಲ್ಲಿ, ಸುಟ್ಟ ಧೂಪ ದೀಪದಿ ಶಿವನಿಂದ.
ಈ ಕಾರ್ಯಕ್ರಮದ ಗುರುಗಳಾದಂಥ ಸಿದ್ದು ಚುಳ್ಕಿ ಇವರಿಗೆ ರಾಜು ಉದ್ದಾನಕಿ ಇವರಿಂದ ಮಾಲಾರ್ಪಣೆ ಮಾಡುವ ಜೊತೆಗೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಗುರುವೇ ನೀನೆ ಕಾರಣನಯ್ಯ ನನ್ನ ಭವನ ಬಂಧನವಿಡಿಸಲು, ಗುರುವೇ ನೀನೆ ಕಾರಣನಯ್ಯ.
ಅತಿ ಮುಖ್ಯವಾಗಿ ಬೇಕಾದಂತ ಸಂಗೀತ ಬಳಗಕ್ಕೆ ಎಲ್ಲ ಲಿಂಗ ಮೆಳವಕ್ಕಿ ಸಂಗಣಿಗರಿಗೆ ಬಸವಣ್ಣ ಶೇಬಣ್ಣವರಿಂದ ಮಾಲಾರ್ಪಣೆ ಮಾಡುವ ಜೊತೆಗೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಆ ದೇವನು ಒಬ್ಬನೇ ಕೊಲೆಗಾರ. ಮಾನರದಿ ಕೋಗಿಲೆಗಳ ಹಾಡಿದ
ಸಿದ್ಧ ಸಿದ್ಧಾರೂಢ ಡ್ರಾಮಾ ಸಿನ್ ಸೂಪರ್ ಇವರ ಮಾಲೀಕರಿಗೆ ರಾಮಸಿದ್ದಪ್ಪ ಪಾಟ್ಲಿ ಇವರಿಂದ ಮಾಲಾರ್ಪಣೆ ಮಾಡುವ ಜೊತೆಗೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಹಾಡೆಂದು ಹಾಡಬೇಕು, ಇದು ಚಿರಕಾಲ ಕೇಳಬೇಕು. ಹಾಡೆಂದು ಹಾಡಬೇಕು, ಇದು ಚಿರಕಾಲ ಕೇಳಬೇಕು.
ಒಂದು ನಿಮಿಷ. ನಿಂಗಪ್ಪ ಅರಿಕೇರಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರವರಿಗೆ ರಾಜು ಉದ್ದಾನಾಯ್ಕ ಇವರಿಂದ ಅವರ ವೈಯಕ್ತಿಕವಾಗಿ ಮಾಲಾರ್ಪಣೆ ಮಾಡಲಿಕ್ಕೆ ಬೇಡಿಕೊಂಡಾಗ ಹೇಳಿಕೊಂಡಾಗ ಅವರಿಗೆ ಅನುವು ಮಾಡಿಕೊಟ್ಟಿದ್ದೇವೆ. ಈ ಎಲ್ಲರಿಗೂ ಅವರಿವರೆನ್ನದೇ ಈ ಕಾರ್ಯಕ್ರಮಕ್ಕೆ, ಈ ನಾಟಕಕ್ಕೆ ಎಲ್ಲರನ್ನು ಸ್ವಾಗತಿಸುತ್ತಾ ಸ್ವಾಗತ ಭಾಷಣವನ್ನು ಮುಗಿಸ್ತೇನೆ.
ಅತಿಥಿ ಮಹೋದಯರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸಿರ್ತಕ್ಕಂಥ ರುದ್ರಗೌಡ್ ಪಾಟೀಲ್ ಅವರಿಗೆ ಧನ್ಯವಾದ. ಮುಂದಿನ ಕಾರ್ಯಕ್ರಮ ಗ್ರಾಮ ದೇವತೆಯ ಫೋಟೋ ಪೂಜಾ ಕಾರ್ಯಕ್ರಮದೊಂದಿಗೆ ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿದ್ದಾರೆ ಶ್ರೀ ಡೆಂಗಿ ಸಿದ್ದೇಶ್ವರ ಪೂಜಾರಿಗಳಾಗಿರ್ತಕ್ಕಂಥ ಮಾಯಪ್ಪ ಡೆಂಗಿ ಪೂಜಾರಿ ಅವರು ಈ ಫೋಟೋಕ್ಕೆ ಪೂಜೆಯನ್ನ ಸಲ್ಲಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡೋಣ.
ವಂದನೆ ದೇವಿಗೆ ವಂದನೆ. ವಂದನೆ ದೇವಿಗೆ ವಂದನೆ.
ಪೂಜಾ ಕಾರ್ಯಕ್ರಮವನ್ನ ಪೂಜಾ ಕಾರ್ಯಕ್ರಮವನ್ನ ನೆರವೇರಿಸಿಕೊಟ್ಟಿರ್ತಕ್ಕಂಥ ಮಾಯಪ್ಪ ಡೆಂಗಿ ಪೂಜಾರಿ ಹಾಗೂ ಎಲ್ಲ ಅತಿಥಿ ಮಹೋದಯರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಅದೇ ರೀತಿಯಾಗಿ ಈ ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗಿಸುವುದರ ಮೂಲಕ ಅಧಿಕೃತವಾಗಿ ಚಾಲನೆಯನ್ನ ನೀಡಲಿದ್ದಾರೆ ನಮ್ಮೂರಿನ ಹಿರಿಯ ಮುಖಂಡರಾಗಿರ್ತಕ್ಕಂಥ ಶ್ರೀ ಬಸಲಿಂಗಪ್ಪ ಬಸೆಟ್ಟಿ ಹಾಗೂ ಸತ್ಯನಾಯಕ್ ನಾಯಕ್, ಈರಪ್ಪ ಬಡಿಗೇರ್, ಭೀಮಪ್ಪ ಸೋಮನಟ್ಟಿ, ಪ್ರಕಾಶ್ ಕಿರ್ಗಿ, ಮಾಯಪ್ಪ ಪೂಜಾರಿ, ಹುಸೇನ್ ಸಾಬ್ ಕಿಲೇದಾರ್, ಮನೋಜ್ ಕೆಳಗೇರಿ ಇವರಿಂದ ಈ ಒಂದು ಜ್ಯೋತಿ ಬೆಳಗಿಸುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಅಧಿಕೃತವಾಗಿ ಒಂದು ಚಾಲನೆಯನ್ನು ನೀಡಬೇಕಂತ ಅವರಲ್ಲಿ ಹೃತ್ಪೂರ್ವಕವಾಗಿ ಕೇಳ್ಕೊತಾ ಇದ್ದೇನೆ.
ಕಲ್ಯಾಣವೆಂಬ ಪಣತಿಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು ತೈಲವನೆರೆದು ಕಲ್ಯಾಣವೆಂಬ ಪಣತಿಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು ಕಲ್ಯಾಣವೆಂಬ ಪಣತಿಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು ಆಚಾರವೆಂಬ ಭಕ್ತಿಗೆ ಬಸವಣ್ಣ ನಂಬುವ ಜ್ಯೋತಿಯ ಮುಟ್ಟಿಸಲು ಆಚಾರವೆಂಬ ಭಕ್ತಿಗೆ ಬಸವಣ್ಣ ನಂಬುವ ಜ್ಯೋತಿಯ ಮುಟ್ಟಿಸಲು ತೊಳಗಿ ಬೆಳಗುತ್ತಿದ್ದಯ್ಯ ಶಿವನ ಪ್ರಕಾಶ ಶಿವನ ಪ್ರಕಾಶ ದೀಪ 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 ಗಂಧರ್ವಲೋಕ.
ಜ್ಯೋತಿ ಬೆಳಗಿಸಿರ್ತಕ್ಕಂಥ ಎಲ್ಲ ಮಾನ್ಯರಿಗೆ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಶ್ರೀ ಬಾಬಾ ಸಾಹೇಬ್ ಪಾಟೀಲ್, ಮಾಜಿ ಶಾಸಕರು, ಕಿತ್ತೂರು ವಿಧಾನಸಭಾ ಕ್ಷೇತ್ರ, ಇವರ ಸಹೋದರರಾಗಿರ್ತಕ್ಕಂಥ ನಾನಾ ಸಾಹೇಬ್ ಪಾಟೀಲ್ ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ನಿಂಗಪ್ಪ ಅರಿಕೇರಿ ಅವರು ಜೊತೆಗೂಡಿಕೊಂಡು ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆ ನೀಡಬೇಕಂತ ತಮ್ಮಲ್ಲಿ ಹೃತ್ಪೂರ್ವಕವಾಗಿ ವಿನಂತಿಸಿಕೊಳ್ತೇವೆ.
ಕರುನಾಡೆ ಪಿಶಾಚಿಗೆ ನೋಟಿ ಹಸಿರುಗಡೆ ತೋರಣಗಳಿ ಸೌರಿ ಚದರಬಿಸಿದೆ ಅರೋಹತಿ ಸಾಗರ ತೋರಿದೆ ಈ ಮಣ್ಣಿನ ಕೂಸಿನ.
ನಮ್ಮ ಉದ್ಘಾಟನಾ ಕಾರ್ಯಕ್ರಮ ಆದೇಶ ಕೊಟ್ಟಂತ ನಮ್ಮ ಅಣ್ಣ ಬಣ್ಣಪ್ಪಗಳು ಮತ್ತು ರುದ್ರಪ್ಪ ಪಾಟೀಲ್ ಇವರಿಗೆ ಮಾಲಾರ್ಪಣೆ. ರವಿ ರಾಮನಟ್ಟಿ ಇವರಿಂದ ರುದ್ರಪ್ಪ ಪಾಟೀಲ್ ಇವರಿಗೆ ಮಾಲಾರ್ಪಣೆ. ಏನ? ನನ್ನ ಪ್ರೀತಿಯ ಮಾವನಾದ ವಾಲ್ಮೀಕಿ ನಾಯ್ಕ್ ಇವರಿಂದ ಬಣ್ಣಪ್ಪ ಅಡಿವರ್ ಇವರಿಗೆ ಮಾಲಾರ್ಪಣೆ. ಏ, ಇಲ್ಲ. ಧನ್ಯವಾದಗಳು. ಮಾಲಾರ್ಪಣೆ ಮಾಡಿದಂತ ಮತ್ತೆ ಒಂದಾನ ಒಂದು ಕಾರ್ಯಕ್ರಮ ಮಾಡಿದಂತ ಅಣ್ಣಗಳಿಗೂ ಧನ್ಯವಾದ.
ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ಜನಪ್ರಿಯ ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಶಾಸಕರ ಸಹೋದರರಾಗಿರ್ತಕ್ಕಂಥ ನಾನಾ ಸಾಹೇಬ್ ಪಾಟೀಲ್ರವರು ಒಂದು ಈ ಒಂದು ಉದ್ಘಾಟನಾ ನುಡಿಗಳನ್ನ ಮಾತನಾಡ್ಬೇಕಂತ ತಮ್ಮಲ್ಲಿ ಹೃತ್ಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ.
ಮೊದಲಿಗೆ ಗ್ರಾಮದೇವತೆ ಪಾದಗಳಿಗೆ ನಮಸ್ಕರಿಸುತ್ತಾ ಈ ನಾಟಕ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಗಣ್ಯಮಾನ್ಯರೇ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು, ಈ ಗ್ರಾಮ ದೇವತೆ ಕಮಿಟಿ ಸದಸ್ಯರು ಹಾಗೂ ಎಲ್ಲ ಗಣ್ಯಮಾನ್ಯರೇ, ಎಲ್ಲ ಕಲಾವಿದರೇ, ಇಲ್ಲಿ ಆಗಮಿಸಿದ ಎಲ್ಲ ನನ್ನ ಅಕ್ಕ ತಂಗಿಯಂದಿರೇ, ಅಣ್ಣ ತಮ್ಮಂದಿರೇ, ಇವತ್ತು ಈ ನಾಟಕ ಇಲ್ಲೇ ಈ ಊರ ಇಲ್ಲೇ ಇದೇ ಊರಿನ ಎಲ್ಲ ಹುಡುಗರು ಮಾಡ್ಯಾರು. ರಾಜಧಾನಿಗೆ ಕಾಲಿಟ್ಟ ರೈತ ಅಂತ. ಈ ಜಾತ್ರಾ ಮಹೋತ್ಸವ ಒಂದು ಎರಡು ಮಾತನಾಗ ಹೇಳ್ತಾನೆ, ಈಗ ಭಾಳ ಟೈಮ್ ಆಗೈತಿ. ಎಲ್ಲರೂ ಇಲ್ಲಿ ಪಕ್ಷ ಭೇದ, ಜಾತಿ ಭೇದ ಎಲ್ಲೂ ಎಲ್ಲರೂ ಒಗ್ಗಟ್ಟಿನಿಂದ ಜಾತ್ರಾ ಮಹೋತ್ಸವ ಮಾಡ್ಯಾರಿ. ಅದ ನಿಮ್ಗೆಲ್ಲರಿಗೂ ನಾ ಅಭಿನಂದನೆ ತಿಳಿಸ್ತೇನೆ. ಹಿಂಗೆ ವರ್ಷ ಇನ್ನೂ ಗ್ರಾಮ ದೇವತೆ ಇದೇ ಪ್ರಕಾರ ಹೆಚ್ಚಿನ ಎಲ್ಲರಿಗೂ ಆಯುಷ್ ಆರೋಗ್ಯ ಮಳೆ ಕೊಡ್ಲಿ ಅಂತ ಕೇಳ್ಕೊಂಡು ಎಲ್ಲರೂ ಶಾಂತ ರೀತಿಯಿಂದ ಇದನ್ನು ಜಾತ್ರಾ ಇದನ್ನು ನಾಟಕ ವೀಕ್ಷಿಸಿ ಎಲ್ಲರಿಗೂ ಪ್ರೋತ್ಸಾಹ ಕೊಡ್ಬೇಕಂತ ಕೇಳಿ ಒಂದೆರಡು ಮಾತು ಮುಗಿಸ್ತೇನೆ.
ತಮ್ಮ ಉದ್ಘಾಟನಾ ನುಡಿಯೊಂದಿಗೆ ಕಲಾವಿದರನ್ನ ಪ್ರೋತ್ಸಾಹಿಸಿರ್ತಕ್ಕಂಥ ಮಾನ್ಯ ಶಾಸಕರ ಸಹೋದರರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಈ ನಾಟಕದ ಸ್ಟೇಜ್ ಮಾಲಕರಾಗಿರ್ತಕ್ಕಂಥ ಮೆಹಬೂಬ್ ಕಿಲ್ಲೆದಾರ್ ಇವ ಇವರಿಗೆ ವಾಲ್ಮೀಕಿ ಅಣ್ಣನಿಂದ ಮಾಲಾರ್ಪಣೆ ಮಾಡೋದ್ರ ಮೂಲಕ ಈ ಕಾರ್ಯಕ್ರಮಕ್ಕೆ ಇವರನ್ನು ಸ್ವಾಗತ ಕೋರ್ಬೇಕಂತ ಕೇಳ್ತೀನಿ. ಈ ಒಂದು.